ಹಲೋ ಫ್ರೆಂಡ್ಸ್, ನಾವು ಇವತ್ತು ಎಗ್ ಮಸಾಲವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನಾವು 6 ಎಗ್ಗನ್ನು ತೊಗೊಂಡೇವೆ. ಅದನ್ನು ಕುಕ್ಕರಲ್ಲಿ 2 ವಿಸಿಲನ್ನು ತೊಗೊಂಡು ಕುದಿಸಿದ್ದೇವೆ. ನಂತರ ಟೊಮೆಟೊವನ್ನು ಹಾಕ್ಕೊಂಡಿವಿ. ಮಿಕ್ಸಿಗೆ ಕೊಬ್ಬರಿ, ಅದ್ರಕ್, ಬೆಳ್ಳುಳ್ಳಿ, ಕೊತ್ತಂಬರಿ ಪೇಸ್ಟ್ ಎಲ್ಲ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಈಗ ಅದನ್ನು ಒಗ್ಗರಣೆ ಹಾಕೋಣ. ಬೊಗಣೆ ತೊಗೊಂಡೇವೆ, ಅದರಲ್ಲಿ ಈಗ ಆಯಿಲನ್ನು ಹಾಕೊಳ್ಳೋಣ. ಆಯಿಲ್ ಹಾಕ್ತಾಯಿದ್ದೀವಿ. ಇಷ್ಟು ಸಾಕು ಆಯಿಲ್. ಎಗ್ಗನ್ನು ಸುಲ್ಕೊಂಡಿದ್ದೇವೆ, ಅದರ ಮೇಲಿನ ಸಿಪ್ಪೆ ತೆಗೆದು ಈಗ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಈಗ ಒಂದೊಂದಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಬೇಕಾದರೆ ಇದಕ್ಕೆ ನೀವು ಸ್ವಲ್ಪ ಅರಿಶಿನ ಮತ್ತು ಖಾರವನ್ನು ಹಾಕಿ ಫ್ರೈ ಮಾಡಿಕೊಳ್ಳಬಹುದು. ಎಣ್ಣೆ ಕಾದ ನಂತರ ಟೊಮೆಟೊ ಹಾಕೊಳ್ಳೋಣ, ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಸರಿಯಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ನೋಡಿ, ಈಗ ಟೊಮೆಟೊ ಫ್ರೈ ಆಗಿದೆ ಚೆನ್ನಾಗಿ ಎಣ್ಣೆಯಲ್ಲಿ. ಈಗ ನಾವು ಇದಕ್ಕೆ ಖಾರವನ್ನು ಹಾಕೋಣ, ಒಣ ಖಾರವನ್ನು. ಇದಕ್ಕೆ ಒಣ ಖಾರ ಹಾಕೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು. ನಿಮ್ಮ ಮನೆಯಲ್ಲಿ ಖಾರ ಜಾಸ್ತಿ ತಿಂತಾ ಇದ್ದರೆ ಖಾರವನ್ನು ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ತಿಂದರೆ ಕಡಿಮೆ ಹಾಕ್ಕೊಳ್ಳಿ. ನಿಮ್ಮ ಮನೆಯ ಅನುಕೂಲ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನಾವು ಕಾಟ್ವಾ ಚಿಕನ್ ಮಸಾಲ, ಕಾಟ್ವಾ ಮಸಾಲವನ್ನು ಹಾಕ್ತಾ ಇದ್ದೇನೆ. ಇದು ಖಾರ ಇರುತ್ತೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವು ರುಬ್ಬಿಕೊಳ್ಳಂತಹ ಕೊಬ್ಬರಿ ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಅದರ ಎಲ್ಲ ಮಿಕ್ಸಿಯಲ್ಲಿ ಹಾಕ್ಕೊಂಡಿವೆ. ಅದನ್ನು ಮಿಕ್ಸ್ ಮಾಡೋಣ. ಅದನ್ನು ಈಗ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೀವು ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಇದ್ದರೆ ಹಸಿ ಕೊಬ್ಬರಿ. ನಾನೀಗ ಹಸಿ ಕೊಬ್ಬರಿಯನ್ನು ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಇದಕ್ಕೆ ನೀರನ್ನು ಹಾಕ್ಕೊಳ್ಳೋಣ. ನಿಮಗೆ ಇದು ಗಟ್ಟಿಯಾಗಿ ಬೇಕಂದರೆ ಗಟ್ಟಿಯಾಗಿ ಮಾಡ್ಕೊಳ್ಳಿ, ಸಾಂಬಾರು ಥರ ಬೇಕಂದರೆ ಸಾಂಬಾರು ಥರನೂ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಸಾಂಬಾರು ಥರನೇ ಮಾಡ್ಕೊಳ್ತಾ ಇದ್ದೇನೆ, ನೀರು ಹಾಕ್ಕೊಂಡು. ಈ ಥರ ಮಾಡಿದರೆ ರೊಟ್ಟಿ, ಚಪಾತಿ ಮತ್ತು ರೈಸ್ ಮೂರಕ್ಕೂ ಅಪ್ಲೈ ಆಗುತ್ತದೆ. ನೀವು ಗಟ್ಟಿ ಮಾಡಿಕೊಂಡ್ರೆ ಚಪಾತಿ ಮತ್ತು ರೊಟ್ಟಿ ಅದಕ್ಕಷ್ಟೇ ಅಪ್ಲೈ ಆಗುತ್ತೆ. ಇದಕ್ಕೆ ನಾವು ತತ್ತಿಯನ್ನು ಹಾಕೋಣ. ತತ್ತಿಯನ್ನು ಹಾಕಿದ್ದೇವೆ ಇದಕ್ಕೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಕುದೀಲಿ. ಎಲ್ಲ ಮಸಾಲೆ ಮತ್ತು ಕೊಬ್ಬರಿ, ಖಾರ, ಎಲ್ಲ ಮಸಾಲೆಯ ವಾಸನೆ ಹೋಗುವವರೆಗೂ ಕುದಿಸ್ಕೊಳ್ಳಿ. ನಂತರ ಇದು ರೆಡಿಯಾಗುತ್ತೆ. ಈಗ ಇದು ನಮ್ಮ ಎಗ್ ಮಸಾಲ ರೆಡಿಯಾಗಿದೆ. ನೋಡಿ ಹೇಗೆ ಕುದೀತಾ ಇದೆ. ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಎಲ್ಲ ಮಸಾಲೆ, ಎಣ್ಣೆ ಎಲ್ಲವೂ ಸರಿಯಾಗಿ ಕುದ್ದಿದೆ. ಈಗ ನಾವು ಇದನ್ನು ಆಫ್ ಮಾಡೋಣ. ಇಂತಹ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching my video.